ಇಷ್ಟೊತ್ತಾಯ್ತು, ಈ ಸಾಗರಂತೂ ಬರ್ಲೇ ಇಲ್ಲ. ಮನೇಲಿ ನಮ್ಮಪ್ಪ ಬೇರೆ ಬರೋ ಹೊತ್ತಾಗಿದೆ. ಏನ್ ಮಾಡೋದು, ಈ ಹಾಳಾದ ಗಂಡಸರು ಯಾವಾಗ್ಲೂ ಹೀಗೆ ಲವ್ ಮಾಡ್ಬೇಕಾದ್ರೆ ಚಿನ್ನ ರನ್ನ ಅಂತೇಳಿ ಮೆಸೇಜ್ ಹಾಕಿ ನಾವು ಬರೋಕ್ಕಿಂತ ಮುಂಚೆನೆ ಬಂದ್ಬಿಡ್ತಾರೆ. ಸ್ವಲ್ಪ ದಿನ ಹೋದ್ಮೇಲೆ ಈ ತರ ಕಾಯಿಸೋದು ಕರ್ಮ. ಅದ್ ಯಾವಾಗ ಬರ್ತಾರೋ ಏನೋ.
ಏನು ಹಿಂದೇನೋ ನನ್ನ ಮುದ್ದು ರಾಣಿಗೆ ಕೋಪ ಬಂದಂತೆ ಅನಿಸ್ತಾ ಇದೆ. I am so sorry my sweetheart. ಏನ್ ಮಾಡೋದು ಹೇಳು, ಈಗ ತಾನೇ ಫ್ಯಾಕ್ಟ್ರಿ ಕಡೆಯಿಂದ ಬಂದೆ. ಒಂದ್ ಕಡೆ ಕೆಲಸನ ನೋಡ್ಕೊಳ್ಬೇಕು, ಇನ್ನೊಂದ್ ಕಡೆ ನಿನ್ಗೂ ಸಮಯ ಕೊಡ್ಬೇಕಲ್ಲ. ನೋಡು ಜ್ಯೋತಿ, ಆಕಾಶದಲ್ಲಿ ಸಾವಿರಗಟ್ಟಲೆ ನಕ್ಷತ್ರಗಳಿವೆ, ಆದ್ರೆ ತಾವರಿಗೆ ಚಂದ್ರನೇ ಇಷ್ಟ ಅಲ್ವಾ? ಹಾಗೆ ಈ ನನ್ನ ಮನಸ್ಸೆಂಬ ಮಂದಿರಕ್ಕೆ ನೀನೇ ನನ್ನ ಮಹಾರಾಣಿಯಾಗಿ ಬಂದು, ನನ್ನ ಸತಿಯಾಗಿ ಬಂದು ನನ್ನ ಆಸೆ ಆಕಾಂಕ್ಷೆಗಳನ್ನ ತೀರಿಸಬೇಕೆನ್ನುವುದೇ ಈ ಪ್ರಣಯರಾಜನ ಬಯಕೆ ಕಣೆ.
ಇದೇನ್ರಿ ಬಂದ ತಕ್ಷಣ ಹೀಗೆ ತಪ್ಕೊಳ್ತಿದ್ದೀರಲ್ಲ, ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೊಳ್ತಾರೆ ಹೇಳಿ?
ಯಾಕೆ ಯಾಕೆ ಇಷ್ಟೊಂದು ಹೆದರ್ತೀಯ? ಇವತ್ತಲ್ಲ ನಾಳೆ ನಾವಿಬ್ಬರು ಸತಿಪತಿಗಳಾಗೋರು. ಅಂಥದ್ರಲ್ಲಿ ನಮ್ಮಿಬ್ಬರಲ್ಲಿ ಮುಚ್ಚುಮರೆ ಹೇಗೆ? ನೋಡು ಜ್ಯೋತಿ, ನನಗೆ ನಿನ್ನ ಪ್ರೀತಿಯ ಆಸರೆ ಸಿಕ್ಕಿದ ಮೇಲೇನೆ ಈ ನನ್ನ ಬಾಳಿನಲ್ಲಿ ಪ್ರೀತಿಯ ಆಸರೆಯೇ ಜ್ಯೋತಿಯಾಗಿ ನನ್ನ ಈ ಬಾಳು ಬೆಳಗಿದ ದೇವತೆ ನೀನು. ಈ ನನ್ನ ಮುದ್ದು ಅರಿಗಿಣಿಯನ್ನ ಈ ನನ್ನ ಪುಟ್ಟ ಹೃದಯದಲ್ಲಿ ಬಚ್ಚಿಡ್ತೀನಿ ಕಣೆ.
ಸಾಕು ಸಾಕು ನಿಮ್ಮ ವೇದಾಂತ. ನೀವೇನೋ ಹೃದಯದಲ್ಲಿ ಬಚ್ಚಿಡ್ತೀರ ನಿಜ, ಆದ್ರೆ ಇದಕ್ಕೆ ನಿಮ್ಮ ಅಪ್ಪ ಒಪ್ಬೇಕಲ್ಲ.
ಜ್ಯೋತಿ, ಏನಂತ ಮಾತಾಡ್ತೀಯ? ನೋಡು, ನಾನು ನಿನ್ನನ್ನೇ ಪ್ರೀತಿಸುತ್ತಿರುವಾಗ ನಿನ್ನನ್ನ ಬಿಟ್ಟು ಅರೆ ಕ್ಷಣ ಉಳಿಲಿಕ್ಕೆ ಸಾಧ್ಯ ಇಲ್ಲ ಕಣೆ. ನೋಡು, ನನ್ನ ತಂದೆಯರನ್ನ ಒಪ್ಪಿಸುವ ಜವಾಬ್ದಾರಿ ನನ್ನದು.
ನೋಡಿ, ನನ್ಗೆ ಯಾಕೋ ತುಂಬಾ ಹೆದರಿಕೆ ಆಗ್ತಿದೆ. ಒಂದು ವೇಳೆ ನಿಮ್ ತಂದೆ ನಾನು ಒಪ್ತಿದ್ರೆ ನಾನು.
ಜ್ಯೋತಿ, ಹಿಡ್ಕೊ ಹಿಡ್ಕೊ, ಏನಂತ ಮಾತಾಡ್ತೀಯ? ಇಂಥ ಮಾತನ್ನ ಈ ನನ್ನ ಕೊನೆ ಉಸಿರುವರೆಗೂ ಮಾತಾಡಬಾರದು. ನೋಡು, ಒಂದ್ ವೇಳೆ ನಮ್ಮ ತಂದೆಯವರು ಒಪ್ಪದಿದ್ರೆ ಏನ್ ಮಾಡೋದು ಹೇಳು? ಈ ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗಿ ಆ ದೇವರ ಸನ್ನಿಧಿಯಲ್ಲೇ ನಾವಿಬ್ಬರು ಒಂದಾಗೋಣ, ಮದುವೆ ಆಗೋಣ.
ನೋಡಿ ಸಾಗರ್, ಹಿರಿಯರನ್ನ ದ್ವೇಷ ಕಟ್ಕೊಂಡು ಓಡೋಗಿ ಮದ್ವೆ ಆಗೋದು ಅಸಭ್ಯತನ. ನಮ್ಗಂತೂ ಆ ತರ ಪರಿಸ್ಥಿತಿ ಬರ್ಬಾರ್ದಪ್ಪ.
ಜ್ಯೋತಿ, ನಮ್ಮ ತಂದೆಯವರು ಸುತ್ತು 10 ಹಳ್ಳಿಗೆ ಒಡೆಯನಾಗಿರ್ಬೋದು, ಆದ್ರೆ ಅವರ ಮನಸ್ಸು ಮಾತ್ರ ಹೂವಿನಷ್ಟೇ ಕೋಮಲ ಕಣೆ. ನಾನಂದ್ರೆ ಅವರಿಗೆ ಪಂಚಪ್ರಾಣ. ಇಲ್ಲಿಯವರೆಗೂ ನನ್ಯಾವ ಆಸೆ ಆಕಾಂಕ್ಷೆಗಳನ್ನ ಅವರು ಬದಿಗೊತ್ತಿಲ್ಲ. ಅಂಥದ್ರಲ್ಲಿ ಈ ನನ್ನ ಪ್ರೀತಿನ ನಿರಾಕರಿಸ್ತಾರೇನೆ?
ಸಾಗರ್, ನೋಡಿ, ನಾವಂತೂ ತುಂಬಾ ಬಡವರು. ಹಿಂದೆ ಮುಂದೆ ಯೋಚನೆ ಮಾಡದೆ ನಿಮ್ನ ತುಂಬಾ ಪ್ರೀತಿ ಮಾಡ್ಬಿಟ್ಟೆ. ಒಂದ್ ವೇಳೆ ಏನಾದ್ರೂ ನಿಮ್ ತಂದೆ ಒಪ್ಲಿಲ್ಲ ಅಂದ್ರೆ ಮುಂದೆ ನೀವು ನನಗೆ ಮೋಸ ಮಾಡ್ತೀರೋ ಏನಾಗುತ್ತಂತ ಭಯ ಅಷ್ಟೇ.
ಈ ಸಾಗರನನ್ನ ನೀನು ಇಷ್ಟೇ ಅರ್ಥ ಮಾಡಿಕೊಂಡಿರುವುದಾ? ನೋಡು, ಈ ನನ್ನ ದೇಹದಲ್ಲಿ ಹರಿಯುವ ರಕ್ತದ ಕಣ ಕಣದಲ್ಲಿಯೂ ನಿನ್ನ ಪ್ರೀತಿಯ ಸೆಲೆ ಇದೆ ಕಣೆ. ನಾನು ಉಸಿರಾಡುವ ಉಸಿರಾಟದಲ್ಲಿ ನಿನ್ನ ಉಸಿರೇ ಬರುತ್ತಿದೆ ಕಣೆ. ಈ ನನ್ನ ಹೃದಯ ಬಡಿತದಲ್ಲಿ ನಿನ್ನ ಪ್ರೀತಿ ಪ್ರೇಮದ ಶಬ್ದವೇ ಕೇಳಿ ಬರುತ್ತಿದೆ ಕಣೆ. ಅಂಥದ್ರಲ್ಲಿ ನಾನಿನ್ನ ಬಿಡ್ತೀನ? ನೋ ನೋ ವೇ ಕಣೆ. ನೋಡು, ನಾವಿಬ್ಬರು ಮದುವೆ ಆಗುವವರೆಗೂ ನಾವು ಹೀಗೆ ಕದ್ದು ಮುಚ್ಚಿ ಬೇರೆ ಇರಬಹುದು. ಆದ್ರೆ ನಾವಿಬ್ಬರು ಮದುವೆ ಆದ್ಮೇಲೆ ನೀನೇ ನನ್ನ ಮನದ, ನನ್ನ ಮನೆಯ ರಾಣಿ ಅಲ್ವೇನೆ? ನೀನೇ ನನ್ನ ಸತಿ ಅಲ್ವೇನೆ?
ನನಗೆ ಗೊತ್ತು ರೀ, ನೀವು ತುಂಬಾ ಹೃದಯವಂತರಂತ. ನಿಮ್ಮನ್ನ ನನ್ನ ಪತಿಯಾಗಿ ಪಡೆಯೋಕೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು. ನಿಮ್ಮನ್ನ ಪಡೆದವರು ನಾನೇ ಧನ್ಯಳು ರೀ, ನಾನೇ ಧನ್ಯ.
ಆದಷ್ಟು ಬೇಗ ನಾವು ಕಂಡಂತ ಕನಸನ್ನ ನಿಜ ಜೀವನದಲ್ಲಿ ಮುಗಿಸೋಣ. ಸ್ವಲ್ಪ ನಗ್ಬಹುದಲ್ವಾ?
ಹಾಗೆ ಆಗಲಿ.
ತನನಂ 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 ಎನ್ನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ, ಹಾಡೇ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ.
ತನನಂ ತನನಂ ಎನ್ನಲು ಮನಸ್ಸು ನೀನೇ ಕಾರಣ.
ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ.
ಮದುವೆ ಮುಗಿದ ಮೇಲೆ ಮಾತೆ ನಿಲ್ಲಿಸೋಣ. ಹೋಗಿ ಬಂದು ಹೋಗಿ ಪ್ರೀತಿ ಮಾಡೋಣ. ಕಣ್ಣಲ್ಲಿ ಕಾಮಣ್ಣ ಕಂಡಾಗ ಕರೆಯೋಣ. ಅವನಿಂದ ಸರಿಯಾಗಿ ಸರಸನ ಕಲಿಯೋಣ. ತಾನ ತಾನ ತಾನ, ತಾಯಿನ ದೂರದಂತ ಆಲಿಂಗನ. ಕೇಳೋಣ ಕಿವಿ ತುಂಬ ಪ್ರೇಮಾಯಣ. ನನ್ನ ಕೃಷ್ಣನ ನೀನು, ನನ್ನ ರುಕ್ಮಿಣಿ ನೀನು, ನಿಂಗೂ ನಾಳೆ ಕಲ್ಯಾಣ. ತನನಂ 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 ಎನ್ನಲು ಮನಸ್ಸು ನೀನೇ ಕಾರಣ.
ಮನಸ್ಸು ನುಡಿದ ಮಾತೇ ಎದೆಗೆ ಮದುವೆ ತೋರಣ.
ಹುಡುಗಿ ರಾಗಿ ಮುದ್ದೆ ನುಂಗೋ ಹಾಗಿಲ್ಲ.
ಹುಡುಗ ಬೆಣ್ಣೆ ಮುದ್ದೆ ಕರಗೋ ಹಾಗಿಲ್ಲ.
ಪಂಚಾಂಗ ನೋಡೋಣ, ಸೋಬಾನೆ ಹಾಡೋಣ.
ಮುದ್ದೇನ ಬೆಣ್ಣೆನ ಆ ರಾತ್ರಿ ಮುಗಿಸೋಣ.
ತಾನಾಗಿ ಹುಟ್ಟುವುದೇ ಆಲಾಪನ.
ತಂದಾನ ತಾನನ ತಾನಾನನ, ತಂದಂತೆ ನೀಡುವುದು ದುರ್ಯೋಧನ.
ನನ್ನ ನಾಯಕಿ ನೀನು, ನಗು ನಿಂಗೂ ನಾಳೆ ಕಲ್ಯಾಣ.
ನನ್ನ ನಾಯಕ ನೀನು, ತನನಂ ತನನಂ
ತನನಂ ತನನಂ.
ತನನಂ ತನನಂ.